Sandalwood ಚಿತ್ರ ರಸಿಕರಿಗೆ 4 ಚಿತ್ರಗಳು ಇಂದು ತೆರೆ ಮೇಲೆ ಬರ್ತಾ ಇದೆ. ಅಂಡರ್ ವರ್ಲ್ಡ್ ಡೆಡ್ಲಿ ಸೋಮುತ್ರದಲ್ಲಿ ರೌಡಿ ಪಾತ್ರದಲ್ಲಿ ಅಭಿನಯಿಸಿದ್ದ ಆದಿತ್ಯ ಈಗ ಮತ್ತೊಮ್ಮೆ ಖಡಕ್ ರೌಡಿ ರೋಲ್ ನಲ್ಲಿ ನಟಿಸಿದ್ದಾನೆ ಅಂಡರ್ ವರ್ಲ್ಡ್ ದಲ್ಲಿ. ಇನ್ನು ಎರಡನೇದಾಗಿ ರಾಗಿಣಿ ದ್ವಿವೇದಿ ಬಣ್ಣ ಹಚ್ಚಿರುವ VeeraRanachandi ಬಹು ನಿರೀಕ್ಷಿತ ಚಿತ್ರವಾಗಿದೆ. ಮತ್ತೊಮ್ಮೆ ಸಾಹಸ ಭರಿತ ಚಿತ್ರದೊಂದಿಗೆ ರಾಗಿಣಿ ದ್ವಿವೇದಿ ಅವರು ಗನ್ ಅನ್ನ ಕೈಯಲ್ಲಿ ಹಿಡಿದು ಲೇಡಿ ಡಾನ್ ಆಗಿ ಈ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಚಿತ್ರವೂ ಸಹ ಇಂದು ಬಿಡುಗಡೆ ಆಗ್ತಾ ಇದೆ. ಇನ್ನು ಹರ್ಷ ಅವರು ನಟಿಸಿರುವ Vardhan ಚಿತ್ರ ಕೂಡ ಇಂದು ತೆರೆ ಮೇಲೆ ಬರ್ತಾ ಇದೆ. ಈಗಾಗಲೇ ಈ ಹಾಡುಗಳು, ಟೀಸರ್ಗಳ ಮೂಲಕ ಸಾಕಷ್ಟು ಸದ್ದು ಮಾಡಿರುವ ಈ ಚಿತ್ರ ಮನರಂಜನೆ ಹಾಗೂ ಸೆಂಟಿಮೆಂಟ್ ಜೊತೆಗೆ ತೆರೆ ಕಾಣ್ತಾ ಇದೆ. ಈ ಚಿತ್ರದಲ್ಲಿ ಹರ್ಷ ಅವರಿಗೆ ನೇಹ ಪಾಟೀಲ್ ಅವರು ಜೋಡಿ ಕಟ್ಟಿದ್ದಾರೆ. RealPolice ಸಹ ಇಂದು ತೆರೆಗೆ ಬರ್ತಾ ಇದೆ. ಈ ಚಿತ್ರದಲ್ಲಿ ಸಾಯಿ ಕುಮಾರ್ ಅವರು ಪೊಲೀಸ್ ಅಧಿಕಾರಿ ಪಾತ್ರದಲ್ಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.